ಸಾಮೂಹಿಕ ಪ್ರಾರ್ಥನೆ ನಂತರ ಭಾವೈಕ್ಯತೆ ಸಾರಿದ ಮುಸ್ಲಿಂ ಬಾಂಧವರು. ಯುಗಾದಿ ನಂತರ ರಂಜಾನ್ ಆಚರಣೆ ಸಂತಸ. ಪರಸ್ಪರ ಅಪ್ಪುಗೆಯೊಂದಿಗೆ ರಂಜಾನ್. ಸುಮಾರು 1000ಕ್ಕೂ ಅಧಿಕ ಮುಸ್ಲಿಂ ಬಾಂಧವರು ಭಾಗಿ.
दुश्मनी है, पानी की बात को दुश्मनी। तो फरमाया, ईद की खुशियां दी। हम सब मेरे दोस्तों इस पर अल्लाह का शुक्र अदा करें और नमाज छोड़ेंगे नहीं। नमाज अल्लाह के नबी सल्लल्लाहु अलैहि वसल्लम के आंखों की ठंडक है। मेरे दोस्तों, अल्लाह को सबसे ज्यादा प्यार अगर सजदे में पड़े हुए इंसान पर आता है। अल्लाह वाले फरमाते थे, मैं जब प्यार कर लिया।
ಉಪವಾಸಿಗನಿಗೆ ದೇವನ ಉಡುಗೊರೆ ನೀಡಿ ಬಡವರ ಹಸಿವು ಮತ್ತು ದಣಿವನ್ನ ಉಳ್ಳವನು ಅನುಸರಿಸಬೇಕೆನ್ನುವ ಸಂದೇಶ ಸಾರುವುದೇ ರಂಜಾನ್ ಆಚರಣೆ ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿ ಸದಸ್ಯ ಲಕ್ಕೂರು ಖಲೀಂ ಉಲ್ಲಾ ಹೇಳಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಲಕ್ಕೂರಿನ ಈದ್ಗಾ ಮೈದಾನದಲ್ಲಿ ಸೋಮವಾರ ರಂಜಾನ್ ಆಚರಣೆಯ ಅಂಗವಾಗಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ.
नहीं, वो तो बरोबर बहुत पुराना।
सागर साहब कहाँ गए?
ಹೌದು, ಒಂದೆಡೆ ಸಾಮೂಹಿಕ ಪ್ರಾರ್ಥನೆ, ಮತ್ತೊಂದೆಡೆ ಪರಸ್ಪರ ಅಪ್ಪುಗೆ. ಇದು ಲಕ್ಕೂರಿನ ರಂಜಾನ್ ಆಚರಣೆ ಹೈಲೈಟ್ಸ್. ನಂತರ ಖಲೀಮುಲ್ಲಾ ಮಾತನಾಡಿ, ನಾಡಿನೆಲ್ಲೆಡೆ ಇಂದು ಶ್ರದ್ಧಾಭಕ್ತಿಯ ಉಪವಾಸದ ಮುಕ್ತಾಯದ ದಿನದ ಪ್ರತೀಕವಾದ ರಂಜಾನ್ ಆಚರಣೆ ನಡೆಯುತ್ತಿದೆ. ನಮ್ಮ ಗ್ರಾಮದ ಮುಸ್ಲಿಂ ಬಾಂಧವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಭಾವೈಕ್ಯತೆ ಸಾರಿದ್ದೇವೆ. ಸಾಮೂಹಿಕ ಗೀತೆ ಹಾಡಿ ಪರಸ್ಪರ ಶುಭಾಶಯ ಕೋರಿದ್ದೇವೆ. ಮೊಹಮ್ಮದ್ ಪೈಗಂಬರ್ ಸ್ಮರಣೆ, ರಂಜಾನ್ ಉಪವಾಸ ಅಂತ್ಯ ಅತಿ ವಿಶೇಷವಾಗಿದೆ. ಈ ವರ್ಷ ವಿವಿಧ ರಾಜ್ಯದಿಂದ ಆಗಮಿಸುವ ಚಾಲಕರಿಗೆ ಉಪಹಾರ ವ್ಯವಸ್ಥೆ ಅತಿ ವಿಜೃಂಭಣೆಯಿಂದ ಬಿಸಿಲಿನ ತಾಪದ ಜೊತೆಗೆ ರಂಜಾನ್ ನಡೆದಿದೆ. ಈದುಲ್ ಫಿತ್ರ ಸಹ ಆಚರಣೆ ಮಾಡಿದ್ದೇವೆ ಎಂದರು.
ಈದ್ ಉಲ್ ಫಿತ್ರ್ ಅಂದರೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಎಲ್ಲ ಜನಗಳಿಗೆ ಕೋರಲು ಇಷ್ಟಪಡ್ತೀನಿ. ಈ ಇವತ್ತು ಹಬ್ಬ ಏನು ಯಾವ ಥರ ಅಂತೇಳಿದರೆ, ಇವತ್ತು ಒಂದು ತಿಂಗಳು ಒಂದು ಮಾಸ ನಾವು ಉಪವಾಸ ಇದ್ದು, ಇದರಲ್ಲಿ ನಾವು ಅದು ಜಕಾತ್ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೊಟ್ಟು ಎಲ್ಲರೂ ಸಾಮೂಹಿಕವಾಗಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ದೇವರಿಗೂ ಈ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಪ್ರಾರ್ಥನೆ ಮಾಡಿದ್ದೀವಿ. ನಿನ್ನೆ ಯುಗಾದಿ ಹಬ್ಬನೂ ಸಹ ಆಗಿದೆ. ಇವತ್ತು ಇದು ನಮ್ಮ ರಂಜಾನ್ ಬಂದಿದೆ. ಇದು ಎಲ್ಲೋ ಒಂದು ಕಡೆ ನಿನ್ನೆ ಅವ್ರು ಮಾಡಿದ್ದಾರೆ, ನಾವು ಇವತ್ತು ಮಾಡಿದ್ದೀವಿ. ಎಲ್ಲ ಒಂಥರ ಭಾವೈಕ್ಯತೆಯಾಗಿ ನಡೆಯೋದಕ್ಕೆ, ಎಲ್ಲರೂ ಅನನ್ಯವಾಗಿ ನಡ್ಕೊಳ್ಳೋದಕ್ಕೆ ಒಂದು ಒಂದು ಒಳ್ಳೆಯ ಸಂದರ್ಭ, ಒಂದು ಒಳ್ಳೆಯ ಸಂಕೇತ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಏನು ಈ ಹಬ್ಬದ ವಿಶೇಷತೆ ಸರ್?
ಈ ಹಬ್ಬದ ವಿಶೇಷತೆ ಏನಂದರೆ, ಒಂದು ತಿಂಗಳು ನಾವೇನು ಉಪವಾಸ ಇರ್ತೀವಿ. ಬೇರೆ ಸಂದರ್ಭದಲ್ಲಿ ಒಬ್ಬ ಬಡವ ಆಗಿರ್ಬೋದು, ಒಬ್ಬ ಕಷ್ಟದಲ್ಲಿರುವಂಥವ್ರಿಗೆ ಉಪವಾಸದ ಅರಿವು ಏನಾಗುತ್ತೆ ಅನ್ನೋದು ಎಲ್ಲರಿಗೂ ಸಾಮೂಹಿಕವಾಗಿರೋದಕ್ಕೆ ದೇವ್ರ ಕಡೆಯಿಂದ ಒಂದು ಆಜ್ಞೆ ಇರೋದ್ರಿಂದ ನಾವು ಇವತ್ತು ನಡ್ಕೊಂಡು ಹೋಗ್ತಾ ಇದ್ವಿ. ಒಂದು ದಿವಸ ಬೆಳಗಿಂದ ಸಾಯಂಕಾಲವರೆಗೂ ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ನೋವು ನಲಿವುಗಳು ಎಲ್ಲ ಅರ್ಥವಾಗುತ್ತೆ. ಆದರೆ ನಾವು ಎಲ್ಲರೂ ಸಮಾಜದಲ್ಲಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಬಡವ್ರನ್ನ ಜೊತೇಲಿ ತೊಗೊಂಡು ಹೋಗಬೇಕು ಅಂತ ಒಂದು ಇದು ಈ ಹಬ್ಬದಿಂದ ನಮಗೊಂದು ಒಳ್ಳೆಯ ಮೆಸೇಜ್ ಸಿಗುತ್ತೆ ಸರ್.
ಪ್ರಾರ್ಥನೆ ಕೂಡ ಹಲವಾರು ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಜನ
ಮತ್ತೆ ಎಲ್ಲರಿಗೂ ಶಾಮಿಯಾನದ ವ್ಯವಸ್ಥೆ ಮಾಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೆಲ್ಲ ಅಂದರೆ ಸಾಮೂಹಿಕವಾಗಿ ಇವತ್ತೆಲ್ಲ ಬಿಸಿಲಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ದೀವಿ. ಈ ಹಬ್ಬದಲ್ಲಿ ಜಕಾತ್ ಅಂತ ಹೇಳಿದರೆ ಕೆಲವ್ರಿಗೆ ರೇಷನ್ ಕೊಡ್ತಾರೆ, ಕೆಲವ್ರಿಗೆ ಬಟ್ಟೆ ಬರೆ ಕೊಡ್ತಾರೆ, ಎಲ್ಲ ದಾನ ಕೊಟ್ಟು ನಮ್ಮ ಜೊತೆ ಜೊತೆಯಲ್ಲಿ ಎಲ್ಲರೂ ಅವರು ಒಳ್ಳೆಯ ಉಡುಪನ್ನು ಉಟ್ಕೊಂಡು ಸಾಮೂಹಿಕವಾಗಿ ಎಲ್ಲರೂ ಒಂದು ಯಾವುದೇ ಭೇದ ಭಾವ ಇಲ್ದಂಗೆ ಎಲ್ಲರೂ ಜೊತೆ ಜೊತೆಯಾಗಿ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಹಬ್ಬ ಸಂಕೇತ ಇರೋದ್ರಿಂದ ನಮ್ಮ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ, ನಮ್ಮ ಪ್ರಾಫಿಟ್ ಅವರ ಕಾಲದಿಂದಲೂ ಈ ರಂಜಾನ್ ಹಬ್ಬ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಸರ್.
ಜಾಮಿಯಾ ಮಸೀದಿಯ ಮೌಲ್ವಿ ಧರ್ಮಗುರು ಸಲೀಂ ಹಜರತ್ ರಂಜಾನ್ ಶುಭಾಶಯ ಸಂದೇಶ ನೀಡಿ, ರಂಜಾನ್ ಹಬ್ಬವು ಹಸಿವು ದಾಹ ಅನುಭವಿಸುವುದರಲ್ಲಿ ಅಂತರಾಳ ಸಂದೇಶವಿದೆ ಎಂದರು.
वबरकातुहू। अल्हम्दुलिल्लाह, ये रमज़ान का महीना मुसलमानों के लिए बहुत ही बाबरकत महीना है। इसमें हम सब ये कोशिश करते हैं कि हमारे भाई, हिंदू भाई सब मिलजुल कर रहें और सबके हक़ में हम दुआ करते हैं। जैसे हम मुसलमानों के हक़ में दुआ करते हैं, ऐसे ही गैरों के हक़ में भी दुआ करते हैं कि वो भी हमारे भाई हैं, वो भी मिलजुल कर हंसी खुशी इस दुनिया में रहें। और रमज़ान की ढेर सारी मुबारकबाद हम हमारे हिंदू भाइयों को भी देते हैं।
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
के लिए, हमारे ये सारे गांव वालों के लिए, दाविसपेट और हमारा ये पूरा ज़िला, बल्कि पूरा हमारा हिंदुस्तान मुल्क, सब के लिए मैं ये मुबारकबाद देता हूँ कि अल्लाह ताला रमज़ान की ईद की खुशियाँ सबके हक़ में अल्लाह कबूल फ़रमाए। अल्लाह सबको ढेर सारी खुशियों से अल्लाह माला माल फ़रमाए।
Your name and designation.
मेरा नाम मोहम्मद सलीम, मैं ख़तीब व इमाम हूँ यहाँ जामिया मस्जिद लक्कूर में।
ಈ ಸಂದರ್ಭದಲ್ಲಿ ಜೈ ಹಿಂದ್ ಸಯೀದ್ ಜಾಮಿಯಾ ಮಸೀದಿ ಉಪಾಧ್ಯಕ್ಷರಾದ ಸೈಯದ್ ಸುಬಾನ್ ಸಾಬ್, ಅಶ್ಫಕ್ ಅಹಮದ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸೈಯದ್ ಮುಜೀಬುಲ್ಲಾ, ಅಲ್ಲಾ ಬಕ್ಷ, ಸೈಯದ್ ಮುಫ್ತಿಯಾರ್, ಜುನೈದ್ ಅಹಮದ್, ಜಮೀಲ್ ಅಹಮದ್, ಮನ್ಸೂರ್ ಅಹಮದ್, ಇಸ್ಮಾಯಿಲ್ ಶರೀಫ್, ಬಾಬು ಸಾಹಿಬ್ ಇತರರು ಉಪಸ್ಥಿತರಿದ್ದರು.
कदमों में आ जाएगी दुनिया, तुम्हारे कदमों में आ जाएगी। चार जोहर की चार रकात फर्ज नमाज है, फिर चार असर की चार रकात फर्ज नमाज है, फिर तीन मगरिब की तीन रकात फर्ज नमाज है, फिर चार ईशा की चार रकात फर्ज नमाज है। दो, चार, चार, तीन, पांच मर्तबा अल्लाह की बारगाह में आए। मेरे अल्लाह, तमाम तारीफें तेरे ही लिए हैं। बोलो, अल्लाह कितना खुश होते हैं। नमाज में गुनाहों को माफ कर देता हूं। नमाजों का एहतमाम करें, अल्लाह के जिक्र का एहतमाम करें, अच्छे अखलाक को बनाएं, खैर खैरात करें, तो इंशाअल्लाह इससे बड़ा नफा होगा। आपस में एक और नेक बनकर रहें।